ಪಾಪ ತುಂಬಿ ತುಳುಕುತ್ತಿದೆ ಈ ಪ್ರಪಂಚದಲ್ಲಿ ಜನರ ಪಾಪ. ಹೆಂಡತಿಯ ಸೆರಗನ್ನೇ ಹಿಡಿದು ಹೆತ್ತ ತಂದೆ ತಾಯಿಯನ್ನೇ ಅಲ್ಲಗಳೆದು ಮನೆಯಿಂದ ಹೊರ ಹಾಕುವ ಚಂಡ ಮಕ್ಕಳಿಂದ ತುಂಬಿದೆ ಈ ಪ್ರಪಂಚದಲ್ಲಿ ಜನರ ಪಾಪ. ತಂಗಿ ಎಂಬ ಅರಿವನ್ನೇ ಮರೆತು ಕುಡಿದ ಅಮಲಿನಲ್ಲಿ ತಂಗಿಯನ್ನೇ ಕಾಮದಾಟಕ್ಕೆ ಕರೆಯುವ ಕಾಮುಕ ಅಣ್ಣರಿಂದ ತುಂಬಿದೆ ಈ ಪ್ರಪಂಚದಲ್ಲಿ ಜನರ ಪಾಪ. ದೇವರಂತ ಗಂಡನನ್ನೇ ಹಿಂದೆ ಕಿಕ್ಕಿ ಮಿಂಡ ನಡನೆ ಮಜೆ ಮಾಡಿ ಬರುವ ಪಾಂಡ ಹೆಣ್ಣುಗಳಿಂದ ತುಂಬಿದೆ ಈ ಪ್ರಪಂಚದಲ್ಲಿ ಜನರ ಪಾಪ. ಹಾಗಾದರೆ ಇದೊಂದು ಪಾಪಿಗಳ ಲೋಕ. ಈ ಪಾಪಿಗಳ ಲೋಕದಲ್ಲಿ ನಾನೊಬ್ಬನೇ ಪುಣ್ಯದ ಕೆಲಸವನ್ನು ಮಾಡಿ ಸ ಇತಿಹಾಸದಲ್ಲಿ ಸಾಮ್ರಾಟ್ ಅಶೋಕನಂತೆ ನನ್ನ ಹೆಸರನ್ನು ಉಳಿಸದಿದ್ದರೆ ನನ್ನ ಹೆಸರು ಛಲವಂತರನ್ನೇ ಚಕಾಮಿಕ್ಕಿ ಮಾಡುವ ಚಕ್ರವರ್ತಿನೇ ಅಲ್ಲ.